ನಸಕ್ನಾಗ ಬರ್ತೀನಂತ ಹೇಳಿ ಇನ್ನೂ ಬಂದಿಲ್ರಿ ಇವರು. ಬರಾತಾರನ ತಗೋ, ಮತ್ತೆ ಅಲ್ಲೂ ಎತ್ತಿನ ಡ್ಯೂಟಿ ಮಾಡೋರು ಯಾರಿದ್ದಾರೆ, ಆಗ್ಲೆಲ್ಲ ಮಾಡ್ತಾಳೆ. ಈಗ ಒಂದ್ ಸ್ವಲ್ಪ ಮುಂಜಾನೆ ಮಾಡಿಟ್ಟು ಬಂದ್ರೆ ಆಮೇಲೆ ನಿಮ್ಮ ಚಿಕ್ಕಮ್ಮ ಮಾಡ್ತೈತೆ. ಎತ್ತುಗಳಿಗೆ ಹುಲ್ಲು ಕೊಯ್ದು ಹಾಕಿ ನೀರಿಟ್ಟು ಬರೋದೇ ನಂಗೆ ಆಕೈತೆ. ಮತ್ತು ಆ ಕಡೆಯಿಂದ ಆ ಊರಿಂದ ಪಟ್ನಕ್ಕೆ ಬರ್ಬೇಕು, ಪಟ್ನದಿಂದ ನಮ್ಮೂರಿಗೆ ಬರೋದು ಒಂದು ಸ್ವಲ್ಪ ಲೇಟ್ ಆಕೈತೆ. ಮತ್ತೆ ಪಟ್ನಕ್ಕೆ ಬಂದ್ರೆ ಮತ್ತೆ ಹುಡುಗರಿಗೆ ತಿನ್ನಕ್ಕೆ ತಗೊಂಡೆ ಹಂಗೆ ಬರ್ತೈತೆ. ನಿಮ್ಮಪ್ಪ ತಿನ್ನಕ್ಕೆ ತಗೊಳ್ಳೋ ನಡಿಯವ ಹಂಗೆ ಹಿಂಗೆ ಅಂತ ಏನಾದರೂ ತಗೋತಾ ಇರ್ತಾರೆ, ಅದಕ್ಕೆ ಲೇಟ್ ಆಗಿರ್ತೈತೆ. ಬರ್ಲಿ ಬರ್ಲಿ ಆರಾಮ್ಸಿಲೆ, ಏನು ಎಲ್ಲ ಅಡುಗೆ ಅದು ಮಾಡೋದಾಗೈತೆ. ಅವ್ರು ಬಂದ್ರೆ ಚಾ ಇಟ್ಕೊಡೋದಷ್ಟ ನೋಡಿ. ಮಟನ್ ಸಾರು ಕುದಿಯತೈತಿದ್ದೆ, ಸಾರು ಇಳಿಸಿ ಅನ್ನಕ್ಕೆ ಇಟ್ಬಿಡಿ ಹೇಳ್ತೀನಿ. ಚಾ ಏನು ಆಮೇಲೆ ಮಾಡ ಇಡಾಕ್ ಬರ್ತೈತಲ್ಲ. ಹ್ಞೂ ಸೆಕೆ ಭಾಳ ಆಗತೈತವ, ಹೊರಗೆ ಹೋಗ್ತೀನಿ ನಾನು. ಇದು ನೋಡಿ ಅನ್ನಕ್ಕಿಟ್ಟು ಬರ ಬಾ ಹೊರಗೆ ನೀನು. ಹ್ಞೂ ಆಯ್ತು ಹೋಗ್ರಿ, ಅನ್ನಕ್ಕಿಟ್ಟು ಬರ್ತೀನಿ ರೀ ನಾನು. ನಿಂಬೆ ಈರುಳ್ಳಿ ಕೊಯ್ದಿಟ್ಟು ಬರ್ಲಿ ರೀ. ಬ್ಯಾಡ ತಗೋ, ಆಮೇಲೆ ಕೊಯ್ಯಾಕ ಬರ್ತೈತೆ. ಮತ್ತೆ ಕೊಯ್ದಿಟ್ರ ಅದ್ರ ಮೇಲೆ ಅವು ಇವು ಉಣಕ್ ಕುಂದಿರ್ತಾವೆ. ಅವ್ರು ಬಂದು ಚಾಗಿ ಕುಡ್ದು ಊಟ ಮಾಡೋಷ್ಟಿಗಂದ್ರೆ ಎರಡು ತಾಸು ಆಕೈತೆ. ಆಮೇಲೆ ಕೊಯ್ಯನ್ ತಗೋ, ಅಲ್ಲ ಏನು ಅರ್ಜೆಂಟ್ ಇಲ್ಲ. ಆತಾತ ಚಿಕನ್ ಸಾರು ಎಲ್ಲ ಮಟನ್ ಸಾರು ಮೇಲೆಲ್ಲ ಮುಚ್ಚಿಟ್ಟು ಬಾರವ, ಹೋಗ್ಲ ನಾನು? ಹ್ಞೂ ಆಯ್ತ್ರಿ. ಹರೇ ರಾಮ್ ಕೃಷ್ಣ. ಸರಿ ಅವ್ವ, ಹೊರಗೆ ಹೋಗೋಣ. ಏನು ಸೆಕೆ ಅಂದ್ರೆ ಸೆಕೆ ಆಗತ್ತೇವ, ಜಳ ಬಡಿತೈತೆ ಒಲೆ ಮುಂದೆ. ಯಾವಾಗ ಹೊರಗೆ ಹೋಗ್ತೀನೇನೋ ಅನ್ಸ್ಬಿಡ್ತೈತೆ. ಗಂಗಾ, ರಾಜು ಬಂದಂಗ ಆದ್ನ ಅವಾಗಲೇ ಮಾತಾಡ್ದಂಗ ಆತೆ, ಎಲ್ಲೋದ ಮತ್ತವನ? ಹ್ಞೂ ಬಂದಿದ್ರ ರೀ ಅತ್ತೆ, ಪುಟ್ಟಿ ಗುಂಡಾರ್ ಕರ್ಕೊಂಡ್ ಬರ್ತೀನಂತ ಶಾಲೆ ಹತ್ರಕ್ಕೆ ಹೋಗಿದ್ದಾರೆ. ಮತ್ತೆ ಇವರು ಇರಲ್ಲ ಅನ್ನತ್ತಾರಲ್ರಿ ವಸ್ತಿ, ಮತ್ತೆ ಭೇಟಿ ಆದಂಗೆ ಆಕೈತೆ, ಕರ್ಕೊಂಡ್ ಬರ್ರಿ ಹೋಗ್ರಿ ಹೇಳಿ ಬ್ಯಾಗ್ ಎಲ್ಲ ತಗೊಂಡ್ ಬರ್ರಿ ಅಂತ ಕಳ್ಸಿದೇನ್ರಿ. ಹೌದೇನ? ಅದ ಅನ್ಕೊಂಡು ನೀವು ಮಾತಾಡ್ದಂಗೆ ಕೇಳಿಸ್ತೆ. ಮತ್ತೆ ಎತ್ಲಾಗೋದ ಈ ಹುಡುಗ ಮನ್ಯಾಗ ನೋಡಿದ್ರೆ ಬೀಗ್ರು ಬರತಾರೆ, ನಿಮ್ಮ ಮಾವನು ಹೋಗಿ ಹೊಲ ಕೂತ್ಕೊಂಡೈತೆ, ಇನ್ನೂ ಬಂದಿಲ್ಲ ಬಾ ಅಂತ ಹೇಳಿದ್ನಿ ನೋಡಿ. ಊಟಕ್ಕೆ ಏನೋ ಬರ್ತೈತೆ ಏನು ಮಾಡ್ತೈತೆ ಏನು ಅಲ್ಲಿ, ಮತ್ತೆ ಡ್ಯೂಟಿ ಮಾಡಿ ಎತ್ತುಗಳಿಗೆಲ್ಲ ಡ್ಯೂಟಿ ಮಾಡಿ ಬರ್ತೈತೆ ಅನಿಸ್ತೈತೆ. ಆತ ತಗೊಳವ ಕರ್ಕೊಂಡು ಬರ್ಲಿ. ಮತ್ತೆ ಅಜ್ಜ ಮೊಮ್ಮಕ್ಳು ಭೇಟಿ ಆಗ್ತಾರೆ ಅವರು, ಮತ್ತೆ ವಸ್ತಿ ಇರಲ್ಲ ಅನ್ನತಾರ, ಇರು ಅಂತ ಹೇಳಿ ಬಂದಾಗ ಹಾಂ ಇರ್ತಾರೆ ನೋಡಿ. ಹ್ಞೂ ಆಯ್ತ್ರಿ ಅತ್ತೆ, ಬಂದಂಗ ಆದ್ರೆ ನೋಡಿ ಗಾಡಿ ಸೌಂಡ್ ಕೇಳತೈತೆ. ಹ್ಞೂ ನವ ಬಂದಂಗ ಆದ್ರೆ ಇವ್ರು. ಗಂಗಾ, ಆ ಈರುಳ್ಳಿ ಮತ್ತು ನಿಂಬೆಹಣ್ಣು ತೆಗಿಯವ, ಇಲ್ಲಿಂದ ನಾ ಒಂದ್ ಎರಡು ಚಮ್ ತುಂಬ್ಕೊಂಡು ಹೋಗಿ. ನಾನು ಅವ್ರು ಬರೋಷ್ಟ್ರಾಗೆ ಬಕೆಟ್ ಜಗ್ ತುಂಬಿಟ್ಟು ಬರೋಣ ಅಂತ ಹೊರಟಿದ್ನಿ, ಈಗ ಬಂದ ಬಿಟ್ರಿ ನೋಡಿ.
ಹ್ಮ್ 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 ಹ್ಮ್. ಅಮ್ಮ ಗಂಗಾ,
ನಾವು ಬೀಗ್ರು ಬಂದಾರಂತೆ ಚಮ್ ತುಂಬ್ಕೊಂಡು ಹೋಗೋಣ ಅಂತ ಮಾಡಿದ್ವಿ, ಇವ್ರು ನೋಡಿದ್ರೆ ದೊಡ್ಡ ಬೀಗ್ರ ಬರತಾರೆ. ಹ್ಞೂ ಇಲ್ಲ ಅಡಿಗೆ ಮನ್ಯಾಗಿದೀವಿ ಬರ್ರಿ.
ಹ್ಮ್ ಇಲ್ಲಿದ್ದೀರಿ? ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಮಟನ್ ಸಾರ್ ಚಿಕನ್ ಸಾರ್ ಎಲ್ಲ ಜಲ್ದಿ ಮಾಡಿ ಮುಗ್ಸಿರಿ ಇವತ್ತು.
ಹ್ಞೂ ಮಾಡಿದ್ವಪ್ಪಯ್ಯ, ಮತ್ತೆ ಎಲ್ಲಿ ಬೀಗ್ರು ಬಂದಾಗ ಅಡಿಗೆ ಮನ್ಯಾಗ ಸೇರ್ಕೋತಿ, ಅವ್ರು ನಸಕ್ನಾಗ ಬರ್ತೀನಿ ಅಂದಿದ್ರು, ಅದಕ್ಕೆ ಜಲ್ದಿ ಮಾಡಿ ಅವ್ರ ಜೋಡಿ ಮಾತಾಡ್ಕೊಂಡ್ ಕುತ್ಕೊಂಡ್ರೆ ಆಕೇತಂತ ಮಾಡಿದ್ರೆ ಇನ್ನೂ ಬಂದಿಲ್ಲ ನೋಡಿ ನಿಮ್ಮ ಮಾವರು ಇನ್ನೇರು ಎಲ್ಲಿದ್ದಾರೆ ಏನೋ. ಫೋನ್ ಆದ್ರ ಇದ್ದಿದ್ರೆ ಫೋನ್ ಆದ್ರ ಮಾಡಕ್ಕಾಕೈತೆ. ಹೌದು, ಹುಡುಗರಿಗೆ ಕರ್ಕೊಂಡ್ ಬರಕ್ ಹೋಗಿದ್ದಿ ಅಂತ ನೀನು, ಎಲ್ಲ ಇದ್ದಾರೆ ಮತ್ತೆ ಹುಡುಗರು ಇದ್ದಾರೆ ಹೊರಗೆ. ಪುಟ್ಟಿ ಗುಂಡ
ಅವ್ರಿಗೆ ಯಾರು ಕರ್ಕೊಂಡ್ ಬಂದಿದ್ದಾರೆ?
ಯಾರು ಕರ್ಕೊಂಡ್ ಬರ್ತಾರೆ? ಈಗ ನೀನು ಅವ್ರಿಗೆ ಕರ್ಕೊಂಡ್ ಬರಕ್ ಹೋಗಿದ್ದೆ ಅಲ್ಲಪ್ಪ, ಯಾಕೆ ಬಂದಿಲ್ಲ ಅವ್ರೆ? ಬಂದಿರ್ತಾರೆ, ಸುಳ್ಳೆ ಹೇಳತ್ತೆ ಅಲ್ಲ, ಅಲ್ಲ ಹೊರಗೆ ಇರ್ಬೇಕು ಅವ್ರು. ಅವ್ರೇನು ಬಚ್ಚಿಟ್ಕೊಂಡು ಬಂದಿಲ್ಲ ಬಂದಿಲ್ಲ ಹೇಳು ಅಜ್ಜಿಗೆ ಅಂದಿರ್ತಾರೆ. ಪುಟ್ಟಿ ಗುಂಡ ಬರ್ರಿ ಬರ್ರಿ, ಸಾಕಿಗೆ ಬಚ್ಚಿಟ್ಕೊಂಡಿದ್ದೆ ನಿಮ್ಮ ಅಜ್ಜಾರು ಆರ್ತಿ ಅಕ್ಕರು ಬರಾತಾರ ಬರ್ರಿ.
ಏ ನಿನ್ನ ಅಜ್ಜಿ ಖರೆ ಹೇಳತ್ತೀನಮ್ಮ, ಬಂದಿಲ್ಲ ಅವ್ರು. ಬಿಸಿ ಊಟಕ್ಕೆ ಹಾಜರಿ ತಗೊಂಡಿದ್ರಂತ, ಮತ್ತೆ ಹಂಗ ಕಳ್ಸಕ್ ಆಗೋದಿಲ್ರಿ, ನೀವು ಮುಂಚೆ ಆದ್ರೆ ಹೇಳಿದಿದ್ರೆ ನಾವು ಅಡಿಗೆ ಮಾಡಿಸ್ತಿದ್ದಿಲ್ಲ ಅಂದ್ರು. ಅದಕ್ಕೆ ಊಟ ಮಾಡಿನ ಕಳಿಸ್ತಾರಂತ ಅವ್ರಿಗೆ. ಬರ್ತಾರ ತಗೋ, ಇನ್ನೊಂದ್ ಸ್ವಲ್ಪ ಹೊತ್ತು ಹೋಗ್ಲಿ, ನಾನ ಕರ್ಕೊಂಡ್ ಬರ್ತೀನಿ, ಇಲ್ಲಾಂದ್ರೆ ಅವರ ಬರ್ತಾರ.
ಇಲ್ಲಿ ಊಟ ಮಾಡ್ತಿದ್ರು ಮನ್ಯಾಗ ಚಿಕನ್ ಸಾರು ಮಟನ್ ಸಾರು ಮಾಡೀವಿ. ಅಲ್ಲಿ ಬಿಸಿ ಊಟ ಮಾಡಿ ಬಂದು ಎಲ್ಲಿ ಮತ್ತೆ ಎಲ್ಲಿ ಊಟ ಮಾಡ್ತಾರ ಅವ್ರು? ಮಾಡಲ್ಲ ತಡಿ. ನಿಮ್ಮ ಅಪ್ಪ ತಂದಿರೋದು ಕುರುಕುಲ್ ತಿಂಡಿ ಅವು ಇವು ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತಾರೆ. ಊಟ ಮಾಡಂದ್ರು ಮಾಡಲ್ಲ ಅವ್ರು. ರಾತ್ರಿಗೆ ಹಿಂಗೆ ಮಾಡ್ತಾರ ಒಮ್ಮೆಲೆ. ಆತ ತಗೋ ಗಂಗಾ, ಅದೇ ಸಾರು ಇಳಿಸಿ ಅನ್ನಕ್ಕೆ ಇಡ್ತೇನೆ ನೋಡು, ಅನ್ನಕ್ಕೆ ಇಟ್ಬಿಡು. ಆಮೇಲೆ ಬಂದ್ರೆ ಚಾ ಮಾಡಕ್ ಬರ್ತೈತೆ. ಅಪ್ಪಯ್ಯ ಒಂದು ಬಕೆಟ್ ನೀರು ತುಂಬಿಡ್ತಿ, ಹೊರಗೆ ಸೆಕೆ ಆಗತೈತೆ. ಈಗ ತುಂಬಿಡೋಣ ಅನ್ಕೊಂಡಿದ್ನಿ, ಯಾಕೋ ಸ್ವಲ್ಪ ಕಾಲು ಜೂಮ್ ಹಿಡ್ದಂಗೆ ಆಗೈತಪ್ಪಯ್ಯ, ಒಂದು ಸ್ವಲ್ಪ ತಂದಿಡು.
ಹ್ಞೂ ಆಯ್ತಮ್ಮ, ಬಕೆಟಲ್ಲಿ ಹಿತ್ತಲ್ ಕಡೆಗೆ ಐತೆ, ಇಡ್ತೀನಿ ತಗೋ ಹಂಗಾದ್ರೆ.
ಹ್ಞೂ ಹಿತ್ತಲ ಕಡೆಗ ಐತ್ ನೋಡಿ, ತೆಂಗಿನ ಮರದ ಕೆಳಗೆ ಬಕೆಟ್ ನೀರು ಜಗ್ ಎಲ್ಲ ತುಂಬಿಟ್ಟಿನಿ, ತಂದಷ್ಟೇ ಇಡು, ತಂದಿಡು. ಸರಿ ಸರಿ. ಮುಂಜಾನೆಯಿಂದ ಒಂದು ಅಡುಗೆ ಮನೆಯಾಗಿಂದ ಹೊರಗೆ, ಹೊರಗಿಂದ ಅಡುಗೆ ಮನೆಯಾಗ ಅಡ್ಡಾಡಿ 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 ಈ ಜಳದಾಗ ಇರಾಕ ಆಗವಲ್ದು, ಅಷ್ಟು ಸೆಕೆ ಸೆಕೆ ಆಗತೈತಿ. ಹೊರಗೆ ಹೋಗಿ ಒಂದು ಸ್ವಲ್ಪ ಎಲೆ ಅಡಿಕೆ ಆದ್ರೆ ಹಾಕೋತೀನಿ. ಮುಂಜಾನೆಯಿಂದ ಎಲೆ ಅಡ್ಕೆನ ಹಾಕೊಂಡಿಲ್ಲ ನಾನು. ಮತ್ತು ಬೀಗರು ಬರೋ ಮೊದಲ ಒಂದು ಸ್ವಲ್ಪ ಎಲೆ ಅಡಿಕೆ ಜಗದು ಉಗ್ದು ಮುಕ್ಕಳಿಸ್ಬಿಡ್ತೀನಿ ಬಾಯ್. ಆಮೇಲೆ ಬೆಳ್ಳಗಾಗ್ತಾವ ಅಲ್ಲ, ಇಲ್ಲಾಂದ್ರೆ ಕೆಂಪಗೆ ನೋಡು ಬೀಗರು ಯಾವಾಗಲೂ ಎಲೆ ಅಡಿಕೆನ ಹಾಕೋತಾರಂತ ಮತ್ತೆ ಇದು ಮಾಡ್ಕೊಂಡ್ಬಿಡ್ತಾರೆ, ನನಗೆ ಮುಜುಗರ ಆದಂಗೆ ಆಕೈತೆ. ಆತಾತಪ್ಪಯ್ಯ ಸರಿ ನೀನ್.
ಆತಾತು. ಹ್ಮ್ ಮತ್ತೇನ್ರಿ ಮೇಡಮ್ ಅವ್ರೆ, ಏನ್ ಸಮಾಚಾರ ಇವತ್ತು? ಬಹಳ ಖುಷಿಯಾಗಿದ್ದೀರಿ.
ಮತ್ತೇನಿಲ್ರಿ ಸಮಾಚಾರ, ಸಾರಿ ಇಳಿಸಿ ಅನ್ನಕ್ಕೆ ಇಡ್ಬೇಕ್ರಿ. ಹ್ಞೂ ಮತ್ತೆ ಖುಷಿ ಆಗ್ದಂಗೆ ಇರ್ತೈತ್ರಿ, ಅಪ್ಪ ಮತ್ತು ತಂಗಿಯವ್ರು ಬರತ್ತಾರ ನಿಮ್ಗೆ.
ಹ್ಞೂ ನನಗೂ ಖುಷಿ ಆಗತೈತೆ.
ಹೌದ್ರಿ, ಹ್ಞೂ ಖುಷಿ ಆಗ್ತೈತಿ. ಮತ್ತೆ ಎಷ್ಟಾದ್ರೂ ನೀವು ಹಳೆ ಅಂದ್ರೆ ಆಗ್ತಿರಲ್ರಿ, ಮಾವರು ವೈನಿಯರ್ ಬರತ್ತಾರ ಊರಿಗಂತ ಖುಷಿ ಆಗತೈತ್ರಿ ನಿಮ್ಗೆ. ಆತಾತ ಜಲ್ದಿ ಹೊರಗೆ ಹೋಗಿ ಬಕೆಟ್ ನೀರು ತುಂಬಿಟ್ಟು ಬರ್ರಿ ಹೋಗ್ರಿ, ಬಂದ ಬಿಡ್ತಾರ ಅವ್ರು ನೀವು ಹೋಗೋ ಮಟ. ಜಲ್ದಿ ಹೋಗ್ರಿ.
ಹ್ಞೂ ಹ್ಞೂ ಹೋಗ್ತೀನಿ ಇರು ಒಂದ್ ಮಿನಿಟ್. ಎಷ್ಟು ಅರ್ಜೆಂಟ್ ಮಾಡ್ತೀಯಪ್ಪ, ಬರೀ ಕಳ್ಸೋದ್ರಾಗ ಇರ್ತೀನಿ ನೋಡಿ, ಯಾರು ಇಲ್ಲ ಮಾತಾಡ್ಬೇಕು ನನ್ನ ಜೋಡಿ, ಏನೇನಿಲ್ಲಪ್ಪ ಎಲ್ಲ ಹೇಳ್ಕೊಡ್ಬೇಕು ನಿನ್ಗೆ. ಎಷ್ಟು ಚಂದ ಕಾಣತಿ ಗೊತ್ತಾ ಇವತ್ತು. ಮಾವರು ವೈನಿಯರ್ ಬರತಾರಂತ ಇಷ್ಟು ಕಳೆ ಬಂದೈತಿ ಮುಖದಾಗ ಅಂದ್ರ ದಿನಾಲು ಮಾವರ್ನ ವೈನಿಯರ್ನ ಕರ್ಸಾಕು ರೆಡಿ ನಾನು. ಹ್ಮ್ ಸೂಪರ್ ಕಾಣತಿ, ಲವ್ you so much.
ಹ್ಮ್ ನಂದು ಅದರಿ. ಆತಾತ ಹೋಗ್ರಿ ನೀವು. ಆಗ ಅತ್ತೆಯವ್ರು ಬಂದ್ರು.
ಹೌದಾ, ಯಾರಿಗೆ ಹೇಳತಿ?
ನೋಡದ್ರ ನೋಡ್ರಿ ಅಲ್ಲಿ ಅತ್ತೆಯವ್ರ ಕರೇನ ಬಂದಾರ.
ಯಾವಾಗ ನೋಡಿದ್ರೆ ಇದೊಂದು ಡೈಲಾಗ್ ಹೇಳಿ ತಪ್ಪಿಸ್ಕೋತೀನಿ ನೋಡ್ ಗಂಗಾ ನೀನು. ಆತ ತಗೋ, ಮಾವರ್ ಬಂದ್ರ ಮತ್ ಪಾಪ ಅಲ್ಲಿ ಕಾಲ್ ತೊಳ್ಕೊಳಕ್ ನೀರಿಲ್ಲ, ನೀರಿಟ್ಟು ಬರ್ತೀನಿ, ಬರ್ಲಾ?
ಆತಾತ ಹೋಗ್ರಿ.
ಹಾ ಹಾ ಅಡಿಗೆ ಮನೆ ತುಂಬಾ ಮಟನ್ ಸಾರಿನ್ ಚಿಕನ್ ಸಾರಿಂದ ಘಮ ಹೊಡೆಯತ್ತಲ್ಲ ಗಂಗಾ, ಅಷ್ಟ್ ರುಚಿ ಮಾಡೀರಿ. ಚಿಕನ್ ಮಟನ್ ತಿಂದು ಭಾಳ ದಿನ ಆಗಿತ್ತು, ಜಲ್ದಿ ಅನ್ನಕ್ಕೆ ಇಟ್ಬಿಟ್ರಿ. ಮಾವರು ವೈನೀರ್ ಬಂದ ತಕ್ಷಣಕ್ಕ ಊಟ ನೀಡ್ಕೊಂಡು ಊಟ ಮಾಡ್ತಿರೋದ.
ಹ್ಮ್ ಆತಾತ್ ತಗೋರಿ, ಬಂದವ್ರಿಗೆ ಸೀದಾ ಊಟಕ್ಕ ಕುಂದ್ರಿಸ್ಬಿಡೋಣ್ರಿ. ಚಾನು ಮಾಡೋದು ಬೇಡ, ಏನು ಮಾಡೋದು ಬೇಡ. ಹೋಗ್ರಿ ನೀವು, ಬರೇ ಮಾತಾಡ್ಕೊಂತ ಟೈಮ್ ಪಾಸ್ ಮಾಡ್ತೀರಿ ನೋಡ್ರಿ. ಇಲ್ಲ ಅಂತಂದ್ರೆ ನೀವು ಇಲ್ಲಿ ಅನ್ನಕ್ಕೆ ಇಡ್ ಬರ್ರಿ, ನಾನು ಹೋಗಿ ಇಟ್ಟು ಬರ್ತೀನಿ.
ಏನ ನಾನ್ ಅನ್ನಕ್ಕೆ ಇಡೋದು? ಏ ಇಲ್ಲಪ್ಪ, ಮೊದ್ಲ ಐರನ್ ಮಾಡಿ ಶರ್ಟ್ ಹಾಕೊಂಡಿದ್ದೀನಿ ನಾನು, ವೈನಿಯರು ಮಾವರು ಬರ್ತಾರಂತ ಟಿಪಾ ಟಿಪಾಗ್ ರೆಡಿ ಆದವ್ರಿಗೆ ಅನ್ನಕ್ಕೆ ಇಡೋಣತೆ ಅಲ್ಲ. ದೊಡ್ಡ ನಮಸ್ಕಾರ ಅಪ್ಪ, ಹೋಗಾತೀನಿ ನಾನು. ಓಕೆ, ಬಾಯ್ ಬಾಯ್.
ರೀ ಕೇಳ್ರಿ ಇಲ್ಲಿ.
ಬಯಸದೆ ಬಳಿ ಬಂದಿ ಲಲಲಲಲಾಲ. ಹಾ ಆರ್ತಿ ವೈನಿರ ಆರಾಮಿದ್ದೀರಿ? ಬರ್ರಿ ಬರ್ರಿ ಮಾವ, ಆರಾಮಿದ್ದೀರಿ? ಈಗ ನಿಮ್ ದಾರಿನ ಕಾಯತಿದ್ವಿ ನೋಡ್ರಿ ನಾವು. ಅಮ್ಮ ಬಕೆಟ್ ಅಲ್ಲೈತೆ, ಒಂದ್ ಮಿನಿಟ್ ಹೋಗಿ ತಗೊಂಡ್ ಬರ್ತೀನಿ. ಗಂಗಾ ನೋಡ್ ಬಾ, ಇಲ್ಲಿ ಹೊರಗೆ ಯಾರು ಬಂದಾರ, ಜಲ್ದಿ ಬಾ ಜಲ್ದಿ.
ಅಪ್ಪ ಮತ್ತ ಆರ್ತಿ ಅವ್ರು ಬಂದ್ರ ಅನ್ನಿಸ್ತೈತೆ. ಹ್ಞೂ ಬನ್ನಿರಿ. ನಾನ್ ನೋಡ ಅವ್ರು ಬಂದಿರೋ ಖುಷಿಗೆ ಹಂಗ ಹೊಟ್ಟು ಬಿಟ್ಟಿನಿ. ಸಾರ ಮೇಲೆ ಅದು ಮುಚ್ಚಿಟ್ಟು ಹೋಗ್ತೀನಿ, ಆಮೇಲೆ ಅನ್ನ ಕಿಡಾಕ್ ಬರ್ತೈತೆ. ಮೊದ್ಲು ಚಾಗಿಟ್ಟು ಕೊಡ್ತೀನಿ ಅವ್ರಿಗೆ. ಮೊದ್ಲು ಹೋಗಿ ಅಪ್ಪನ ಮತ್ತೆ ಆರ್ತಿನ ನೋಡ್ಬೇಕು ನಾನು. ಬರ್ರಿ ಬರ್ರಿ ಬಿಗ್ರ, ಆರಾಮಿದ್ದೀರಿ?
ಹ್ಞೂ ನಾವು ಆರಾಮಿದೀವ್ರಿ. ಅನ್ನಾರ ಎಲ್ಲಿ ಕಾಣತಿಲ್ಲ, ಹೊಲಕ್ ಹೋಗಿದಾರೆ?
ಹ್ಞೂ ಹೊಲಕ್ ಹೋಗಿದಾರಿ ಎತ್ತುಗಳ ಡ್ಯೂಟಿ ಮಾಡಕ್ಕೆ. ಬರೋದ್ ಗೊತ್ತೈತ್ರಿ ನೀವು ಬರ್ತಾರೆ. ಈಗ ಕಾಲ್ ತೊಳ್ಕೊರಿ. ಆರ್ತಿ ಏನವ ಆರಾಮಿದಿ? ಅಬ್ಬಬ್ಬಬ್ಬ, ಆರ ತಿಂಗಳಾಗ ಎಷ್ಟ್ ಜಲ್ದಿ ಬೆಳೆದ್ಬಿಟ್ಟಿ ಅವ. ನಾನ್ ನಮ್ಮ ಮನೆಗೆ ಯಾರು ಹುಡುಗಿ ಬರತ್ತಾಳ ಅನ್ನತೀನಿ, ನೋಡಿದ್ರ ನಮ್ಮ ಆರ್ತಿ. ಹೆಣ್ಣು ಮಕ್ಳು ಎಷ್ಟ್ ಜಲ್ದಿ ಬೆಳೆದ್ ಬಿಡ್ತಾರಲ್ರಿ. ಹ್ಮ್ ಹ್ಞೂ ನಾನು ಆರಾಮಿದ್ದೀನ್ರಿ ಅತ್ತೆ. ಅಕ್ಕ ಯಾಕೆ ಹೊರಗೆ ಬಂದಿಲ್ಲ ಇನ್ನು? ಅಯ್ಯ ಅಕ್ಕ, ಅಲ್ಲಿ ಮರೆಗ್ ನಿಂತ್ಕೊಂಡಿ ನೀನು, ನಾನು ಹೊರಗ ಯಾಕೆ ಬರತ್ತಿಲ್ಲ ನೀನ್ ಅನ್ನತೀನಿ. ಹೋಗಕ್ಕ. ಅಕ್ಕ ಆರಾಮಿದಿ? ಆರಾಮಿದೀನಿ ಆರ್ತಿ, ನೀನು ಅಳ್ಬೇಡ, ಯಾಕೆ ಅಳತಿ? ಭಾಳ ಆರಾಮಿದ್ದೀನಿ ನಾನು. ಚಿಕ್ಕಮ್ಮ ಅದು ಆರಾಮಿದ್ದಾರೆ. ಭಾಳ ಖುಷಿ ಆತ್ ನೀವು ಬಂದಿರೋದು. ಎಷ್ಟು ದಿನ ಆತ್ ನಿಮ್ಮನ್ನ ನೋಡಿ. ನನಗೂ ಅಷ್ಟ ಅಕ್ಕ, ನೀನ್ ನೋಡಿ ಭಾಳ ಖುಷಿ ಆತ್. ಯಾವಾಗ ನೋಡ್ತೀನಿ ಏನೋ ಅನ್ಸತ್ತಿತ್ತು, ಆದ್ರೆ ಅವ್ವ ಕಳ್ಸೋದು ಇಲ್ಲ. ಅಳ್ಬೇಡಕ್ಕ, ನಿನ್ನ ಹತ್ರ ನಂಗೂ ಅಳು ಬರ್ತೈತೆ, ಅಪ್ಪನೂ ಬೇಜಾರಾಗ್ತಾರ. ಅಳ್ಬೇಡ, ನಾವು ಈಗ ಬಂದಿವಲ್ಲ, ಖುಷಿಯಾಗಿರು. ಹ್ಮ್ ಅಳ್ಬೇಡ. ಇಲ್ಲ ಆರ್ತಿ, ಅಳಾತಿಲ್ಲ ನಾನು. ನೀವು ಬಂದಿರೋ ಖುಷಿ ಕಣ್ಣೀರ್ ಬರತ್ತಾವ. ಅಯ್ಯೋ ಅಪ್ಪನೂ ಬೇಜಾರಾಗಿದಾರೆ, ಇರು ಮಾತಾಡ್ತೀನಿ. ಅಪ್ಪ ಆರಾಮಿದ್ದಿ?
ಹ್ಞೂ ನಾನ್ ಆರಾಮಿದ್ದೀನವ. ಬ್ಯಾಡ್ ಸರಿ, ಕಾಲಾಗ ಚಪ್ಪಲಿ ಇದಾವ, ಕಾಲಿಗೆ ಯಾಕೆ ಬೀಳತಿ? ಎದ ಹೆಂಗಿದೀಯವ ನನ್ನ ಮಗಳ?
ನಾನ್ ಆರಾಮಿದ್ದೀನಪ್ಪ, ಚಿಕ್ಕಮ್ಮ ಆರಾಮಿದ್ದಾರೆ?
ಹ್ಞೂ ಆರಾಮಿದ್ದಾಳವ.
ಗಂಗಾ ಈಗ ಬಂದಾರ, ಕಾಲ್ ತೊಳ್ಕೊಳ್ಳಿ ಅವ್ರು. ಬೀಗ್ರೆ ನಡ್ರಿ, ಕಾಲ್ ತೊಳ್ಕೊಂಡು ಒಳಗ್ ನಡ್ರಿ. ಆರ್ತಿ ಕಾಲ್ ತೊಳ್ಕೊಂಡು ನಡಿಯವ. ಹ್ಞೂ ಆಯ್ತ್ರಿ ಆಯ್ತೆ. ಅಪ್ಪ ನಡಿ, ಕಾಲ್ ತೊಳ್ಕೊಂಡು ಒಳಗ್ ಬರ್ರಿ. ಆರ್ತಿ ನೀನು ಬಾ, ಕಾಲ್ ತೊಳ್ಕೊ ಬಾ. ರೀ ಅವು ಬ್ಯಾಗ್ ತಗೊಂಡು ಒಳಗ್ ನಡ್ರಿ, ಚಾಗಿರ್ತೀನಿ ನಾನು. ಬರ ಬರ ಹೋಗಿ ಜಲ್ದಿ ಬರ್ರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದ್ದೀರಿ ಅಪ್ಪ. ಅಂತೂ ಇಂತೂ ಗಂಗಾ ಅಪ್ಪ ಮತ್ತು ಗಂಗಾ ತಂಗಿಯವ್ರ ಊರಿಗೆ ಬಂದಿದ್ದಾತ್ರಿ. ಬೀಗ್ರ ಕಾಲ್ ತೊಳ್ಕೊಳತ್ತಾರೆ, ಅವ್ರಿಗೆ ಚಾ ಮಾಡಕ್ ಗಂಗಾ ಒಳಗೆ ಹೋಗಿದ್ದಾಳ್ರಿ. ಆತ್ರಿ ಅಪ್ಪ, ನಾನು ಈ ಚಿಕ್ಕ ವಿಡಿಯೋನ ಇಲ್ಲಿಗ ಎಂಡ್ ಮಾಡ್ತಾ ಇದ್ದೀನಿ ರೀ. ಯಾಕ್ರಿ ಗಿರ್ಜಕ್ಕ ಇಷ್ಟು ಜಲ್ದಿ ಮುಗ್ಸಾತೀರಿ ಅಂತ ನೀವು ಕೇಳ್ಬೋದ್ರಿ. ಯಾಕಂದ್ರೆ ನನ್ನ ಮಗಳಿಗೆ ಹುಷಾರಿಲ್ರಿ, ಅದಕ್ಕೆ ವಿಡಿಯೋ ಮಾಡೋದಕ್ಕೆ ಮನ್ಸಿಲ್ಲ. ಹೆಂಗೆ ಹೆಂಗೆ ಆಗೈತೆ ನಿಜವಾಗ್ಲೂ ಗೊತ್ತಿಲ್ರಿ ಈ ವಿಡಿಯೋ.
ಆ, ಸಾಧ್ಯ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗ ಎಂಡ್ ಮಾಡ್ತಾ ಇದ್ದೀನಿ ರೀ. ಅವಳಿಗೆ ಮೂರು ದಿನ ಆತ್ರಿ ಬಿಟ್ಟು ಬಿಟ್ಟು ಜ್ವರ ಬರತ್ತಾವ, ಯಾಕಂತ ಗೊತ್ತಿಲ್ಲ. ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಡು ಬಂದ್ರೂ ಜ್ವರ ಬಿಟ್ಟಿಲ್ರಿ, ಹಂಗೆ ಸುಡತ್ತಾವ ಮೈ. ಅವಳು ಆಟ ಆಡ್ಕೊಂತ ಇರೋಳು ಹಿಂಗೆ ಬೆಡ್ ಮೇಲೆ ಮಲ್ಕೊಂಡಿರೋದು ನೋಡಿ ನನಗೆ ಒಂಥರ ಆಗ್ತಾ ಇದ್ರಿ. ಪಾಪ ಈಗೂ ಮಲ್ಕೊಂಡಿದ್ದಾಳೆ. ಅದಕ್ಕೊಂದು ಸ್ವಲ್ಪ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಎಡಿಟಿಂಗ್ ಕುತ್ಕೊಂಡಿದ್ದೆ ರೀ ನಾನು. ನಾಳೆ ವಿಡಿಯೋ ಬರಲ್ರಿ, ಸಂಡೇ ಅಲ್ರಿ. ನೋಡೋಣ, ಅವಳಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕ್ರಿ. ಇವತ್ತು ಕಡಿಮೆ ಆಗಿಲ್ಲ ಅಂದ್ರೆ ರಾತ್ರಿಗೆ ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವ್ರಿ, ಸರ್ಕಾರಿ ಹಾಸ್ಪಿಟ್ಲಿಗೆ. ಆಯ್ತ್ರಿಯಪ್ಪ, ಬರ್ರಿ ಬೇಗ್ರಿ ಒಳಗೆ. ಆರ್ತಿ ಬರವ.
ಹ್ಞೂ, ಬಂದ್ವಿ ರೀ. ಆರ್ತಿ ನಡಿಯವ, ಗಾಡಿ ಒಂದ್ ಸ್ವಲ್ಪ ಕಡೆಗೆ ಹಾಕ್ ಬರ್ತೀನಿ ನಾನು. ಪುಟ್ಟಿ ಗುಂಡಾರ ಎಲ್ಲಿದಾರಿ, ಕಾಣತಿಲ್ಲ?
ಹುಡುಗರು ಶಾಲೆಗೆ ಹೋಗಿದಾರಿ, ಕರ್ಕೊಂಡ್ ಬರಕ್ ಹೋಗಿದ್ದಾರ. ಅಜ್ಜಿ ನೀವು ಬರ್ತೀರಂತೆ, ಬಿಸಿ ಊಟ ಏನೋ ಮಾಡಿ ಕಳಿಸ್ತೀನಿ ಅಂತಾರಂತ್ರಿ. ಬರ್ತಾರಿ ಬರ್ತಾರೆ, ಬರ್ರಿ ನೀವು ಒಳಗ್. ಆರ್ತಿ ಬರವ ಬಾ.
ಹೌದ್ರಿ, ಅದಕ್ಕ ಓಡ್ ಬಂದಿಲ್ಲ ಅವ್ರು.
ಆರ್ತಿ, ಏನ್ ಮಾಡತ್ತಿ? ಬಾ ಒಳಗೆ. ಹ್ಞೂ, ಬನ್ನಿ.